ಜೆಡಿಎಸ್ ಪಕ್ಷಕ್ಕೆ ಕಾರ್ಯಕರ್ತರೇ ಆಧಾರ ಸ್ತಂಭ. ಅವರಿಗೆ ಯಾರೇ ನೋವು ಕೊಟ್ಟರೆ ನಮ್ಮ ಪಕ್ಷ ಕೈಕಟ್ಟಿ ಕುಳಿತುಕೊಳ್ಳುವುದಿಲ್ಲ, ತಕ್ಕ ಶಾಸ್ತಿ ನೀಡಲಾಗುತ್ತದೆ ಎಂದು ಮಾಜಿ ಸಚಿವ ಹಾಲಿ ಶಾಸಕ ಎಚ್.ಡಿ. ರೇವಣ್ಣ ಗುಡುಗಿದರು. ಬೇಲೂರು ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಜೆಡಿಎಸ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ತಿಂಗಳ 24ರಂದು ಹಾಸನದ ಹೊರವಲಯದಲ್ಲಿ ಬೃಹತ್ ಕಾರ್ಯಕರ್ತರ ಸಮಾವೇಶವನ್ನು ಆಯೋಜಿಸಲಾಗಿದೆ. ಬೇಲೂರು ತಾಲೂಕಿನಿಂದ ಕನಿಷ್ಠ 20,000ಕ್ಕೂ ಅಧಿಕ ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಭಾಗವಹಿಸಬೇಕು ಎಂದು ಕಾಂಗ್ರೆಸ್ ಪಕ್ಷ ನಮ್ಮ ಪಕ್ಷದ ಶಕ್ತಿಯನ್ನ ಕುಗ್ಗಿಸಲು ಜಿಲ್ಲೆಯಲ್ಲಿ 2 ಬಾರಿ ಸಮಾವೇಶ ನಡೆಸಿದೆ. ಜೆಡಿಎಸ್ ಪಕ್ಷವನ್ನ ಜಿಲ್ಲೆಯಿಂದ ನಿರ್ಮೂಲನೆ ಮಾಡಲು ಹಲವು ತಂತ್ರಗಾರಿಕೆಗಳನ್ನು ಬಳಸುತ್ತಿದೆ. ಆದರೆ ಕಾರ್ಯಕರ್ತರೇ ನಮ್ಮ ಪಕ್ಷದ ನಿಜವಾದ ಶಕ್ತಿ. ಅವರಿಗೆ ಯಾರೇ ತೊಂದರೆ ನೀಡಿದರೂ ಸುಮ್ಮನೆ ಇರುವ ಜಾಯಮಾನ ನಮ್ಮದಲ್ಲ ಎಂದು ಎಚ್ಚರಿಸಿದ್ದಲ್ಲದೆ ಪಕ್ಷವನ್ನ ಬೂತ್ ಮಟ್ಟದಿಂದ ಸಂಘಟಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಹೋಬಳಿ ಹಾಗೂ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರ ಸಭೆಗಳನ್ನ ನಡೆಸಿ ಸಂಘಟನೆಗೆ ಹೆಚ್ಚಿನ ಒತ್ತು ನೀಡಲಾಗುವುದು. ನಮ್ಮ ಪಕ್ಷದಲ್ಲಿ ಸದೃಢ ಕಾರ್ಯಕರ್ತರಿದ್ದಾರೆ. ಕಾರ್ಯಕರ್ತರ ತೀರ್ಮಾನವೇ ಪಕ್ಷದ ಅಂತಿಮ ತೀರ್ಮಾನ ಎಂದು ರೇವಣ್ಣ ಹೇಳಿದರು. ಇನ್ನು 20 ವರ್ಷಗಳ ಹಿಂದೆಯೇ ಬೇಲೂರಿಗೆ ರೈಲು ಮಾರ್ಗ ತರಲು ದೇವೇಗೌಡರು ಶ್ರಮಿಸಿದ್ದರು. ಆದರೆ ಕೆಲವರ ಪಿತೂರಿಯಿಂದ ಇಂದಿಗೂ ಭೂಮಿ ಪರಿಹಾರದ ಸಮಸ್ಯೆ ಬಗೆಹರಿಯದೇ ಉಳಿದಿದೆ. ಬೇಲೂರು ಹಾಸನ 4 ಪಥದ ರಸ್ತೆ ನಿರ್ಮಾಣಕ್ಕೆ 661 ಕೋಟಿ ರೂಪಾಯಿ ಅನುದಾನವನ್ನ ಎಚ್.ಡಿ. ದೇವೇಗೌಡ ಹಾಗೂ ಎಚ್.ಡಿ. ಕುಮಾರಸ್ವಾಮಿ ನೀಡಿದ್ದಾರೆ. ಆದರೆ ಇಂದಿನ ಸರ್ಕಾರ ಇದನ್ನೇ ತಮ್ಮ ಕೊಡುಗೆ ಎಂದು ಬಿಂಬಿಸುತ್ತಿದೆ ಎಂದು ಆರೋಪಿಸಿದರು. ವಿರೋಧಿಗಳು ನಮ್ಮ ರಾಜಕೀಯ ಶಕ್ತಿ ಕುಗ್ಗಿಸಲು ಎಷ್ಟೇ ತಂತ್ರ ಬಳಸಿದ್ರೂ ನಾವು ಅದಕ್ಕೆ ಎದುರುವುದಿಲ್ಲ. 2028ರ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಶಕ್ತಿ ಏನು ಎಂಬುದನ್ನು ತೋರಿಸುತ್ತೇವೆ. ಎನ್ಡಿಎ ಮೈತ್ರಿಕೂಟ ಖಂಡಿತ ಅಧಿಕಾರಕ್ಕೆ ಬರಲಿದೆ. ಜೆಡಿಎಸ್ ಪಕ್ಷವೇ ಮತ್ತೆ ಅಧಿಕಾರ ಹಿಡಿಯುವುದು ಶತಸಿದ್ಧ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾತನಾಡಿದ ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಹಾಸನದಲ್ಲಿ ಸುಮಾರು 20 ಲಕ್ಷಕ್ಕೂ ಅಧಿಕ ಜನರ ಸಮಾವೇಶ ನಡೆಸುವ ಗುರಿ ಹೊಂದಲಾಗಿದೆ. ಜೆಡಿಎಸ್ ಪಕ್ಷವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗಲಿದ್ದಾರೆ ಎಂದರು. ಬೇಲೂರಿನಲ್ಲಿ ಜೆಡಿಎಸ್ ಅಭ್ಯರ್ಥಿಯೇ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದು ಅವರ ಗೆಲುವು ಶತಸಿದ್ಧ ಎಂದು ಹೇಳಿದರು. ಇನ್ನು ಜೆಡಿಎಸ್ ತಾಲೂಕು ಅಧ್ಯಕ್ಷ ತೋಚ ಅನಂತ ಸುಬ್ಬರಾವ್ ಮಾತನಾಡಿ, ಸಭೆಗೆ ಯಾರಿಗೂ ವೈಯಕ್ತಿಕವಾಗಿ ಆಹ್ವಾನ ನೀಡಿರಲಿಲ್ಲ. ಕೇವಲ ಪಕ್ಷದ ಗುಂಪಿನಲ್ಲಿ ಮಾಹಿತಿ ಹಂಚಿಕೊಂಡಿದ್ದೆವು. ಆದರೂ 500ಕ್ಕೂ ಹೆಚ್ಚು ಕಾರ್ಯಕರ್ತರು ಮತ್ತು ಮುಖಂಡರು ಭಾಗವಹಿಸಿರುವುದು ಪಕ್ಷದ ಶಕ್ತಿಯನ್ನ ತೋರಿಸುತ್ತದೆ ಎಂದರು. ಮುಂದಿನ ದಿನಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಸಭೆ ನಡೆಸಿ ಹೊಸ ಮುಖಗಳಿಗೆ ಅವಕಾಶ ನೀಡುವ ಮೂಲಕ ಸಮಿತಿಗಳನ್ನು ರಚಿಸಲಾಗುವುದು. ಎನ್ಡಿಎ ಮೈತ್ರಿಕೂಟ ಅಧಿಕಾರಕ್ಕೆ ಬರಲಿದೆ. ಮಲೆನಾಡು ಅಭಿವೃದ್ಧಿ ಹಾಗೂ ಆನೆ ಸಮಸ್ಯೆ ಕುರಿತು ನಮ್ಮ ಪಕ್ಷ ಗಂಭೀರವಾಗಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು.
ನಮ್ಮಲ್ಲಿ ಕಾರ್ಯಕರ್ತರು ಇವತ್ತು ಈ ಪಕ್ಷಕ್ಕೆ ಒಂದು ಬೇಲೂರು ಕಾರ್ಯಕರ್ತರು, ಸದೃಢವಾಗಿರುವಂಥ ಕಾರ್ಯಕರ್ತರು. ಅದಕ್ಕೆ ಯಾರು ಮಾತಾಡಿದರೆ ಒಂದು ಎರಡೆರಡೇ ನಿಮಿಷ ಸರ್ ಈ ಥರ ಇದೆ
ಏನ್ ಕೊಡುಗೆ ಕೊಟ್ಟಿದ್ದಾರೆ? 661 ಕೋಟಿ. ಇವತ್ತು ಲ್ಯಾಂಡ್ ಅಕ್ವಿಷನ್ಗೆ 300 ಚಿಲ್ಲರೆ ಕೋಟಿ ಕೊಡ್ತಾ ಇದ್ದೀವಿ. ಭೂ ಪರಿಹಾರ 300 ಕೋಟಿ, 400 ಕೋಟಿ ಕೆಲಸಕ್ಕೆ ಇರ್ತಿದ್ದು, ರಸ್ತೆ ಮಾಡಕ್ 400 ಕೋಟಿ ಇದ್ದಿದ್ದನ್ನ ಕಾಂಟ್ರಾಕ್ಟರ್ 37% ಲೆಸ್ ಹಾಕಿದ್ದಾರೆ ಈ ರೋಡ್ಗೆ. 37% ಅಂದ್ರೆ 298 ಕೋಟಿಗೆ ಕಾಂಟ್ರಾಕ್ಟಿಗೆ ಅವಾರ್ಡ್ ಆಗಿದೆ ರಸ್ತೆಗೆ. 400 ಕೋಟಿಯಿಂದ ಸುಮಾರು 102 ಕೋಟಿ ಲೆಸ್ ಹೋಗಿದೆ. ಇವತ್ತು ಈ ಕೆಲಸ ಎಷ್ಟು ದಿನ ಆಯ್ತು? 2019ರಲ್ಲಿ ಆಗಿದ್ದು, ಅಪ್ರೂವಲ್ ಕೊಟ್ಟಿದ್ದು 19, ಇವತ್ತು 25, 4 ವರ್ಷ. ಎಲ್ಲಿ 19 ಅಂದ್ರೆ ಸ್ಟಾರ್ಟ್ ಆಯಿತು, 5 ವರ್ಷ. ಏಳರಿಂದ ಇವತ್ತು ಈ ಜಿಲ್ಲೆ ಎರಡು ಸಭೆ, ಯಾವುದು ಎರಡು ಸಭೆ ಜಿಲ್ಲೆಗೆ 31 ಜಿಲ್ಲೆ ಸಭೆ ಮಾಡಲಿಲ್ಲ. ಈ ಜಿಲ್ಲೆ ದೇವೇಗೌಡರ ಶಕ್ತಿನ ಕುಂದಿಸ್ಬೇಕು ಅಂತ ಎರಡು ಸಭೆ ಮಾಡಿದ್ರು.
ವಿಲೇಜ್ ಅಕೌಂಟೆಂಟು, ವಾಟರ್ ಮ್ಯಾನ್ ಎಲ್ಲ ತಂದು ಸಭೆ ನಡೆಸಿ ಏನು ಸ್ವಾಮಿ ನೀವು ಕೊಟ್ಟಿದ್ದ ಕೊಡುಗೆ? 10 ವರ್ಷ ಆದ್ರೂ ಮೆಡಿಕಲ್ ಕಾಲೇಜ್ ಹಂಗೆ ಬಿದ್ದಿತ್ತು. ಕುಮಾರ್ ಬರ್ಬೇಕಾಯ್ತು 250 ಕೋಟಿ ಕೊಡೋಕ್ಕೆ. 50 ಕೋಟಿ ರೂಪಾಯಿ ಇನ್ನೊಂದು ಮೆಡಿಕಲ್ ಕಾಲೇಜ್ಗೆ ಬಿಲ್ಡಿಂಗ್ ಕೊಟ್ಟರಲ್ಲ, ಕುಮಾರ್ ಬರ್ಬೇಕಾಯ್ತಾ? ಹಾಸನ್ ಫ್ಲೈಓವರ್ ಕುಮಾರಸ್ವಾಮಿ ಬರ್ಬೇಕಾಯ್ತಾ? ಹಾಸನ್ ಬೇಲೂರು ಚಿಕ್ಕಮಗಳೂರು ರೈಲ್ವೆ ಮಾರ್ಗಕ್ಕೆ ಚಾಲನೆ ಕೊಡೋಕ್ಕೆ ಕುಮಾರ್ ಬರ್ಬೇಕಾಯ್ತಾ? ಹಾಸನ್ ಬೇಲೂರು 4 ಲೈನ್ ರಸ್ತೆ ಕುಮಾರಣ್ಣ ಬರ್ಬೇಕಾಯ್ತಾ? ಪಾಪ ಲಿಂಗೇಶ್ ಇಲ್ಲೇ ಕೂತವ್ರೆ, ಅಣ್ಣ ಇದೊಂದು ಮಾಡಿಬಿಟ್ರೆ ಬೇಲೂರು ನನಗೆ ಚಿನ್ನ ಹಾಕ್ತಾರೆ ಕಣಣ್ಣ ಅಂದ್ರು ಲಿಂಗೇಶಪ್ಪ. ಕುಮಾರಣ್ಣ 140 ಕೋಟಿ ಕೊಟ್ಟರು ರಣಘಟ್ಟಕ್ಕೆ. ಏನಾಯ್ತು ಸ್ವಾಮಿ? ಏನಾಯ್ತು ರಣಘಟ್ಟ? ಇವತ್ತು ಯಕ್ಷಿನಾಲೆ, ಯಕ್ಷಿ ಡ್ಯಾಮ್ ದೇವೇಗೌಡರು 85ರಲ್ಲಿ ಬೌಂಡ್ ಅಡಿಗಲ್ ಹಾಕಿದ್ದಂತೆ ಯಕ್ಷಿ ಡ್ಯಾಮ್. ಇವತ್ತು ಚಿಕ್ಕಮಗಳೂರಲ್ಲಿ ನೀರು ಕುಡಿತಾವ್ರೆ, ಬೇಲೂರಲ್ಲಿ ನೀರು ಕುಡಿತಾವ್ರೆ. ಏನ್ ದೇವೇಗೌಡರು ಕೊಡುಗೆ?
ರಾಜಶೇಖರಣ್ಣ ಪಾಪ ಹುಷಾರಿಲ್ಲ, ಹೆಂಗೋ ಅವರು ಪುನರ್ಜನ್ಮ ಬಂದರು. ಇವತ್ತು ಕೂತವ್ರೆ ಇಬ್ರು ಅಕ್ಕಪಕ್ಕದಲ್ಲಿ ಚಂದ್ರೇಗೌಡರು ಅವರು. ಹೇಳಿ ಕಾರ್ಯಕರ್ತರು ನೀವು. ದೇವೇಗೌಡರು 2.5 ವರ್ಷ ವಾಚ್ ಮಾಡಿದ್ರು. ಈ ಜಿಲ್ಲೆ ನನ್ನ ಜಿಲ್ಲೆ, ನಾನು ಬದುಕಿದ್ದಂಗೆ ಈ ಜಿಲ್ಲೆನ ಮುಗಿಸ್ಬೇಕು ಅಂತ ಹೇಳಿದ್ರು. ಕಾಂಗ್ರೆಸ್ ಲೀಡರ್ಗಳು ಪಣ ತೊಟ್ಟವ್ರೆ. 2028 ನಿನ್ನೆ ಅರಸೀಕೆರೆಯಿಂದ ಪ್ರಾರಂಭ ಮಾಡಿದ್ದೀರಿ.
ಕೇವಲ ನಾಳೆ ಯಾರು ಮುಖ್ಯಮಂತ್ರಿ, ಇನ್ನೊಂದು ದಿನ, ಇನ್ನೊಂದು ವಾರ, ಬರೀ ಅದು ಇದು ಚರ್ಚೆ. ಅವ್ರು ಕೊಟ್ಟಂತಹ ಭರವಸೆ, ಗ್ಯಾರಂಟಿ, ಜನ ಬರಲಾದ್ರೂ ಓಟ್ ಹಾಕಿದ್ರು. ಗ್ಯಾರಂಟಿ ಬಸ್ಸಲ್ಲಿ ಅಪೂರ್ಣ, ಅದು ಸಂಪೂರ್ಣ ಆಗಲಿಲ್ಲ. ಗ್ಯಾರಂಟಿ ದುಡ್ಡು ಕೊಡುತ್ತೆ ಅಂದ್ರೆ ಅದೇ ಒಂದು ನೆವ ಹೇಳ್ಕೊಂಡು ಯಾವುದೇ ಒಂದು ಡೆವಲಪ್ಮೆಂಟ್ ಕೆಲಸ ಇಲ್ಲ. ಯಾವುದು ಏನ್ ಕೆಲಸ ಅಂತ ನೀವೇ ಹೇಳ್ಬಿಡಿ ನೋಡೋಣ. ರಸ್ತೆ ಗುಂಡಿ ಮುಚ್ಚೆ ಕೆಲಸ ಆಗಿಲ್ಲ. ಇಲ್ಲಿವರೆಗೆ 2 ವರ್ಷದಲ್ಲಿ ಆಯ್ತಂತ ಕೆಲಸಗಳು ರೇವಣ್ಣರು ನಾವು ತಂದಂತ ಕೆಲಸಗಳೇ ಈ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು, ಆಗ್ತಿರೋದು. ನಿಮ್ಮ ಗಮನಕ್ಕೆ ತರ್ತೇನೆ. ಅನೇಕ ಹಾಸ್ಟೆಲ್ ಕಟ್ಟಡ ಕೊಟ್ಟಿದ್ರು. ಅದಿರಲಿ, ನಾವೀಗ ಮತ್ತೊಮ್ಮೆ ಸಂಘಟಿತವಾಗಬೇಕಾಗಿದೆ. ಕಾರಣಗಳು ಅನೇಕ ಇದ್ದಾವೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮೈತ್ರಿ ಮತ್ತೊಂದು ನಮಗೆ ಅದು ಚಿಂತೆ ಬೇಡ, ದೊಡ್ಡವ್ರು ನೋಡ್ಕೊಳ್ತಾರೆ ಅದನ್ನು, ಅವರ ಆದೇಶವನ್ನು ನಾವು ಪಾಲಿಸೋದಷ್ಟೇ. ಆದರೆ ನಾವು ಅನುಸಾರವಾಗಿ ಪ್ರತಿಯೊಂದು ಬೂತಿಂದಲೂ ಸಹ ಒಬ್ಬೊಬ್ಬರು BLOಗಳನ್ನ BLA2 ಅಂತ ನಾವು ಇವತ್ತು ಸೆಲೆಕ್ಟ್ ಮಾಡ್ತಕ್ಕಂಥ ಕೆಲಸನೂ ಸಹ ಮಾಡಬೇಕಾಗಿದೆ. ಯಾರನ್ನು ತೆಗಿಬೇಕು, ಯಾರನ್ನು ಬಿಡಬೇಕು, ಯಾರು ಬಿಟ್ಟಿದ್ದಾರೆ, ಇದೆಲ್ಲ ಸಹ ನಾವು ಕೊನೆ ಓಟೆಲ್ಲ ಹೋಗಿ ಡಿಲೀಟ್ ಆದ್ಮೇಲೆ ಬಹಳ ಕಷ್ಟ ಆಗುತ್ತೆ ಮತ್ತೆ ಸೇರ್ಸಕ್ಕೆ. ಮತ್ತು ಅನಾಮಧೇಯರು, ನಮಗೆ ಗೊತ್ತಿಲ್ಲದರು, ಚುನಾವಣೆಗೋಸ್ಕರ ಬೇರೆ ಬೇರೆ ಕಡೆಯಿಂದ ಸೇರಿಸಂಥವ್ರು ನಮ್ಮ ವಿಭಾಗದಲ್ಲಿ ಹೋಗಿ ಅದರಲ್ಲೂ ಸಹ ಟೌನಲ್ಲಿ ಅದನ್ನೆಲ್ಲ ಎಚ್ಚೆತ್ತುಕೊಳ್ಬೇಕಾಗಿದೆ. ಆಯ್ತಂತ ಸಂದರ್ಭದಲ್ಲಿ ಸುಮಾರು 30 ಕೆರೆಗಳಿಗೆ ಶಾಶ್ವತವಾದ ನೀರು ಎರ್ಚಿ ಡ್ಯಾಮ್ಗೆ ಇಂದ, ಎರ್ಚಿ ನದಿಯಿಂದ ರಣಘಟ್ಟ ಚಾನಲ್ನ ಇವತ್ತು ಕೆಲಸ ಆಗ್ತಿದೆ ಅಂದ್ರೆ ಅದು ಜಾತ್ಯತೀತ ಜನತಾದಳ, ಅದು ರೇವಣ್ಣರ ಶ್ರಮ ಇದೆ, ಅದು ಕುಮಾರರ ಶ್ರಮ ಇದೆ, ದೇವೇಗೌಡರ ಆಶೀರ್ವಾದ ಇದೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಶಾಸಕರಾದಂಥ ಸಂದರ್ಭದಲ್ಲಿ ರೇವಣ್ಣರ ಕೃಪಾ ಕಟಾಕ್ಷ ಎಲ್ಲಾ ಕಡೆಗೂ ಸಹ ಕೆಲಸ, ಶಾಲಾ ಕಟ್ಟಡಗಳು, ಕಾಂಕ್ರೀಟ್ ರಸ್ತೆಗಳು, ಆ ಜೊತೆಗೆ ಸಂಪರ್ಕ ರಸ್ತೆಗಳು, ಮುಖ್ಯವಾದಂಥ ರಸ್ತೆಗಳು, ಜಾವಗಲ್ ಹೆಚ್ಚು ಹಣವನ್ನು ತರ್ತಕ್ಕಂಥ ಕೆಲಸ ರೇವಣ್ಣರ ಆಶೀರ್ವಾದದಿಂದ ನಾವೆಲ್ಲ ಮಾಡುವುದು. ಜೊತೆಗೆ 1800 ಕೋಟಿಯಷ್ಟು ಅನುದಾನವನ್ನ ಏನಾದ್ರು ಬಂದಿದೆ ಅಂತಂದ್ರೆ ಅದು ರೇವಣ್ಣರು ಕೊಟ್ಟಂತ ಕೊಡುಗೆ.
ಕುಮಾರಣ್ಣರು ಕೊಟ್ಟಂತ ಕೊಡುಗೆ ಅಂತ ಅದ್ರ ಜೊತೆಗೆ ಅವತ್ತು ನಮ್ಮ ಜೊತೆ ಇದ್ದಂತ ಬೊಮ್ಮಾಯಿಯವರು ಸಹ, ಯಡಿಯೂರಪ್ಪನವರು ಸಹ ಸಹಕಾರ ಕೊಟ್ಟಿದ್ದಾರೆ, ಅವರು ಸಹ ನೆನೆಸ್ಕೊಳ್ತೇವೆ. ಇಷ್ಟೆಲ್ಲ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟು ಏನೇ ನಾವು ಮಾಡಿ ಸಹ ಬದಲಾವಣೆಗೆ ತಕ್ಕಂತೆ ಕಳೆದ ಚುನಾವಣೆಯಲ್ಲಿ ನಾನು ಸೋಲನ್ನು ಅನುಭವಿಸಿದೆ. ಕಾರಣಗಳು ಅನೇಕ ಇರ್ಬೋದು, ಅದರ ವಿಶ್ಲೇಷಣೆ ಬೇಡ. ಮುಂದೆ ಏನು ಮಾಡಬೇಕು ಅನ್ನೋದು ನಾವಿವತ್ತ ಕೂತ್ಕೊಂಡು ಚರ್ಚೆ ಮಾಡಬೇಕು. ಕೆಲಸ ಆಗಿತ್ತು, ರೇವಣ್ಣ ಕೊಡುಗೆ ಇತ್ತು, ಜಾತ್ಯತೀತ ಜನತಾದಳದ ಕೊಡುಗೆ ಇತ್ತು. ಆದಾಗ್ಯೂ ಸಹ ನಾವು ಚುನಾವಣೆಯಲ್ಲಿ ಸೋಲು ಅನುಭವಿಸ್ತು. ಅದನ್ನ ವಿಮರ್ಶೆ ಮಾಡೋಕ್ಕಿಂತ ಮಿಗಿಲಾಗಿ ಮುಂದೆ ನಾವೇನು ಮಾಡಬೇಕು. ಇವತ್ತೆಲ್ಲರೂ ಸಹ ರೇವಣ್ಣರ ಕೊಡುಗೆ ಹಾಸನ ಜಿಲ್ಲೆಗೆ, ಬೇಲೂರಿಗೆ ಅಗಾಧವಾದಂಥ ಅಪಾರವಾದಂಥದ್ದು. ಇವತ್ತೇನು ಬೇಲೂರು ಹಾಸನ ಸಂಪರ್ಕ ರಸ್ತೆ ಇರ್ಬೋದು, ಆಗ್ತಾ ಇದೆ. ಕೆಲವರು ಹೇಳ್ಕೊಂತಾರೆ, ನಾನು ಹೋಗಿ ಮೋದಿ ಹತ್ರ ಹೋಗಿ ಬರ್ಷೆ ಬಂದೆ ಅಂತ. ಯಾರ್ದು ಕೊಡುಗೆ ಇಲ್ಲ. ರೇವಣ್ಣರು ಕುಮಾರಣ್ಣರು ಹೋಗಿ ಯಡಿಯೂರಪ್ಪರನ್ನ, ಕ್ಷಮಿಸಿ, ದೇವೇಗೌಡರು ಕರ್ಕೊಂಡೋಗಿ ಮೋದಿ ಹತ್ರ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು ಪುರಾವೆ ಇದೆ. ಎಲ್ಲಕ್ಕಿಂತ ಮಿಗಿಲಾಗಿ ಚಿಕ್ಕಮಗಳೂರಿಂದ ಬೇಲೂರು, ಬೇಲೂರಿನಿಂದ ಹಾಸನಕ್ಕೆ ಸಂಪರ್ಕ ರಸ್ತೆ, ರೈಲ್ವೆ ಸ್ವತಂತ್ರ ಬಂದು 76 ವರ್ಷಗಳಾದರೂ ಸಹ
ವರದಿ ಗಣೇಶ್, ಬೇಲೂರು.
ರೈಲ್ವೆಯಿಂದ ವಂಚಿತವಾಗಿತ್ತು.
MENDU NEWS NETWORK, ಸತ್ಯದ ಕನ್ನಡಿ.